ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಕಲಿಯುಗದ ಸಂಜೀವಿನಿ ಅಂದ್ರೂ ತಪ್ಪಾಗಲಾರ್ದು. ಇದು ಶಿವನಿಗೆ ಪ್ರಿಯವಾದ ಹೂವು, ಶಂಖಪುಷ್ಪ ಅಥವಾ ಅಪರಾಜಿತ ಹೂವು ಎಂದು ಕರೆಯುತ್ತಾರೆ. ಇದರ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ನಾನಿವತ್ತು ನಿಮಗೆಲ್ಲ ನೀಡ್ತಾ ಇದ್ದೀನಿ, ಬನ್ನಿ. ಇದರ ಜೊತೆಗೆ ಈ ಗಿಡವನ್ನು ಹೇಗಿರುತ್ತೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ. ಈಗ ನೋಡಿ, ಇದರ ಕಾಯಿಯನ್ನು, ಈ ಕಾಯಿ ಒಣಗಿದ ನಂತರ ಇದನ್ನೇ ಇದರ ಒಳಗಡೆ ಇರುವಂಥ ಬೀಜವನ್ನು ತೆಗೆದುಕೊಂಡು ನಾವು ಮಣ್ಣಲ್ಲಿ ನೆಟ್ಟರೆ ಇದು ಶಂಖಪುಷ್ಪದ ಸಸ್ಯ ನಾಟುತ್ತೆ ನೋಡಿ. ಈ ತರಹ ಇರುತ್ತೆ ನೋಡಿ. ಇದರ ಶಂಖಪುಷ್ಪ ಗಿಡ ಈ ಥರ ಇರುತ್ತೆ. ಇದು ಬಿಳಿ, ಕೆಂಪು, ನೀಲಿ ಬಣ್ಣಗಳನ್ನ ಒಳಗೊಂಡಿರುತ್ತೆ. ಶಂಖದ ಆಕಾರ ಹೊಂದಿರುವುದಕ್ಕೆ ಇದಕ್ಕೆ ಶಂಖಪುಷ್ಪ ಅಥವಾ ಅಪರಾಜಿತ ಎಂದು ಇದನ್ನು ಕರೆಯುತ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಕ್ರಿಟೋರಿಯಾ ಸಸ್ಯ ಅಂತ ಕರೀತಾರೆ ಫ್ರೆಂಡ್ಸ್. ಇನ್ನಿದರ ಆರೋಗ್ಯದ ಲಾಭದ ಬಗ್ಗೆ ಹೇಳಬೇಕಂದ್ರೆ, ಮಕ್ಕಳಿಗೆ ತುಂಬ ಸಹಾಯಕಾರಿ ಇದು. 5 ವರ್ಷ ಮೇಲ್ಪಟ್ಟ ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚಿಸಲು ಹಾಗೂ ಏಕಾಗ್ರತೆಯನ್ನು ವೃದ್ಧಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಇದು ನಿದ್ರಾಹೀನತೆ ಹಾಗೂ ನಿಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಇದು ಕೂದಲು ಉದುರುವಿಕೆಗೆ ತುಂಬ ಸಹಕಾರಿಯಾಗಿದೆ. ಇದರ ಶಂಖಪುಷ್ಪದ ಬೇರನ್ನು ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಇದನ್ನು ಶೋಷಿ ಆ ನೀರನ್ನು ಕೂದಲಿಗೆ ಹಚ್ಚುವುದರಿಂದ ಕೂದಲು ಉದುರುವಿಕೆ ಸಹಿತ ಕಡಿಮೆಯಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಈ ತರಹ ಅಪರಾಜಿತ ಹೂವು ಅಥವಾ ಶಂಖ ಪುಷ್ಪದ ಹೂವನ್ನು ನೋಡ್ತಾ ಇದ್ದೀರಿ ನೀವೆಲ್ಲ. ಈ ಥರ ಇರುತ್ತೆ ಈ ಸಸ್ಯ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಹೊಸ ಹೊಸ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಹಾಗೂ ಶಂಖಪುಷ್ಪದ ಬ್ಲೂ ಟೀಯನ್ನು ಹೇಗೆ ಮಾಡೋದಂತ ಮುಂದಿನ ವಿಡಿಯೋದಲ್ಲಿ ನಾನು ಮಾಡಿ ಹಾಕ್ತೀನಿ friends. Thank you for watching.